Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ಡ್ರೆಸ್ನ ಹೇಗೆ ಪರ್ಫೆಕ್ಟಾಗಿ ಆಲ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ. ಮತ್ತು ನನಗೆ ಇವರು ಸ್ಲೀವ್ ಏನು ನನಗೆ ಆಲ್ಟ್ರೇಷನ್ ಮಾಡಿಬಿಡಿ ಅಂತ ಹೇಳಿದ್ದಾರೆ. ಇದೆಷ್ಟು 3/4 ಇದೆ ಲೆಂತು, ಅಷ್ಟೇ ಇರಲಿ ಸ್ಲೀವ್ ಅಂತ ಹೇಳಿದ್ದಾರೆ. ಸೈಡ್ ಫಿಟ್ಟಿಂಗ್ ಅಷ್ಟೇ ನಾನು ಹಿಡಿಯೋದು ಸ್ಲೀವು. ನೋಡಿ, ಓಪನ್ ಇಡಬೇಕು ಅಂದರೆ ನಾವು ಕಂಕ್ಲಿಂದ ಮೆಜರ್ ತಗೊಂಡ್ರೆ ಕೆಳಗಡೆಗೆ ಕರೆಕ್ಟಾಗಿ ನಮಗೆ ಅಪ್ಪರ್ ಚೆಸ್ಟ್ ಹತ್ರ 12 ಇಂಚ್ ಬರಬೇಕು ಲೆಂತು. 12 ಇಂಚ್ ಬಂದರೆ ನಮಗೆ ಹೊಟ್ಟೆ ಹತ್ರ ಟೈಟ್ ಆಗಲ್ಲ ಅನ್ನೋದಕ್ಕೋಸ್ಕರ 12 ಇಂಚ್ ಹಾಕ್ತಾಯಿದ್ದೀನಿ ನಾನು. ಅಂದರೆ ಎಷ್ಟು ಅಂದರೆ 5.3 ಹಿಂಗಿರೋರಿಗೆಲ್ಲ ಏನಿಲ್ಲ 12 ಇಂಚ್ ತಗೋಬೋದು ಕಂಕ್ಲಿಂದ ಮೆಜರು ಅಪ್ಪರ್ ಚೆಸ್ಟ್ಗೆ. ಆದರೆ 5.5 ಹಿಂಗೆಲ್ಲ ಹೈಟ್ ಜಾಸ್ತಿ ಇರ್ತಾರಲ್ವ, ಅಂಥವ್ರಿಗೆಲ್ಲ ನಾವೇನು ಮಾಡಬೇಕು, 12 ಇಂಚ್ ಇಡೋಕ್ಕಾಗಲ್ಲ ಲೆಂತು ಅಪ್ಪರ್ ಚೆಸ್ಟ್ ಹತ್ರ. ಸ್ವಲ್ಪ 13 ಅಥವಾ 13.5 ಇಡಬೇಕಾಗತ್ತೆ ಲೆಂತು. ಯಾಕಂದರೆ ಅವರು ಹೈಟ್ ಇರೋದ್ರಿಂದ ಸ್ವಲ್ಪ ಮೇಲ್ಗಡೆ ಬಂದ್ಬಿಡುತ್ತೆ ಓಪನ್ನು. ಹಂಗಾಗಿ ನಾವು 13, 13.5 ಇಟ್ಕೋಬೇಕು. ಇವಾಗ ನೋಡಿ, ಫ್ರಂಟಿಗೆ ಟಾಪ್ ಇಟ್ಕೊಂಡೆ. ಇವಾಗ ಮಾರ್ಕ್ ಹಾಕೋತೀನಿ ನಾನು. ಅಪ್ಪರ್ ಚೆಸ್ಟು ಮತ್ತು ಚೆಸ್ಟ್ ಮೆಜರು, ವೇಸ್ಟ್ ಮೆಜರು ಇಷ್ಟನ್ನು ಮಾರ್ಕ್ ಹಾಕೋತೀನಿ. ನಾವು ಮೆಜರ್ ಮಾಡುವಾಗ ಏನಾಗುತ್ತೆ ಅಂತ ಅಂದರೆ ಬಟ್ಟೆ ಎಲ್ಲ ರಿಂಕಲ್ಸ್ ಬರುತ್ತೆ. ಅದನ್ನೆಲ್ಲ ನಾವು ಸರಿ ಮಾಡಿಕೊಂಡು ನಾವು ಮೆಜರ್ ಮಾಡ್ಕೋಬೇಕು. ಇಲ್ಲಾಂದರೆ ಮಾರ್ಕ್ ಹಾಕುವಾಗ ಏನಾಗುತ್ತೆ, ಸ್ವಲ್ಪ ಏರುಪೇರು ಬಂದ್ಬಿಡುತ್ತೆ. ಇವಾಗ ನಾನು ಅವರು ಆಲ್ಟ್ರೇಷನ್ ಮೆಜರ್ ಟಾಪ್ ಕೊಟ್ಟಿದ್ರಲ್ವ, ಅದ್ರ ಅಳತೆಗೆ ಇವಾಗ ನಾನು ಮೆಜರ್ ಮಾಡ್ಕೋತಾ ಇದ್ದೀನಿ. ಇವಾಗ ಮೆಜರ್ ಟಾಪ್ನ ನಾವು ಫ್ರಂಟ್ ಕಡೆಗೆ ಮಾಡಿಟ್ಕೋಬೇಕು. ಆವಾಗ ನಾವು ಚೆಸ್ಟ್ ಮೆಜರೆಲ್ಲ ಕರೆಕ್ಟಾಗಿ ತಗೊಳಕ್ಕೆ ಸರಿ ಹೋಗುತ್ತೆ. ನೋಡಿ, ಇವಾಗ ನಾವು ಚೆಸ್ಟ್ ಮೆಜರ್ನ ಕಂಕ್ಲಿಂದ, ಈ ಕಂಕ್ಲಿಂದ ಆ ಕಂಕ್ಲ ತನಕ ನಾವು ಇಟ್ಕೊಂಡು ಚೆಸ್ಟ್ ಮೆಜರ್ ತಗೋಬೇಕು. ಅವಾಗ ಪಕ್ಕ ಚೆಸ್ಟ್ ಮೆಜರ್ ನೀಟಾಗಿ ಬರುತ್ತೆ. ಇವ್ರದ್ದು ಚೆಸ್ಟ್ ಮೆಜರ್ ಎಷ್ಟಿದೆ ಅಂತ ಅಂದರೆ 21 ಇದೆ. 21ಕ್ಕೆ ನಾನು 21ನ್ನ ಚೆಸ್ಟ್ ಮೆಜರ್ ನಾನು ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಇವಾಗ ಚೆಸ್ಟ್ ಮೆಜರ್ಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. 21 ಇಂಚು ಅವ್ರದ್ದು ಚೆಸ್ಟ್ ಮೆಜರ್ ಇತ್ತು, ಹಾಗಾಗಿ 21 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನಾನು. ಇವಾಗ ನಾವು ಚೆಸ್ಟ್ ಮೆಜರ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಂದನೇ ಅದೇ ಮೆಜರಿಂದ ಸ್ಟ್ರೈಟ್ ನಾವು 12 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ. ಇವಾಗ ಅದೇ ಹೇಗೆ ನೇರ ಬರುತ್ತೆ ಹಂಗೇ 12 ಇಂಚ್ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಕಡೆ ಹೇಗೆ ಮಾಡ್ಕೊಂಡ್ವಿ ನಾವು ಮಾರ್ಕ್, ಸೇಮ್ ಆ ಕಡೆನೂ ಅಷ್ಟೇ 12 ಇಂಚು ಚೆಸ್ಟಿಂದ ಕೆಳಗಡೆ 12 ಇಂಚು ಮಾರ್ಕ್ ಮಾಡ್ಕೋಬೇಕು. ನಾನಿವಾಗ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಸೇಮ್ ಅದೇ ಥರನೇ. ಇವಾಗ ನಾವು ಚೆಸ್ಟ್ ಮೆಜರ್ ಮತ್ತು ಅಪ್ಪರ್ ಮೆಜರ್ ಮಧ್ಯಕ್ಕೆ ಮಾರ್ಕ್ ಮಾಡ್ಕೋಬೇಕು. ಅದು ಏನಂದರೆ, ಯಾವ ಮಾರ್ಕ್ ಅಂದರೆ ವೇಸ್ಟ್ ಮೆಜರ್ಗೆ ಅದು ಮಾರ್ಕು. ನಾವು ಕರೆಕ್ಟಾಗಿ ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡ್ರೆ ಅಲ್ಲಿಗೆ ಕರೆಕ್ಟಾಗಿ ನಮಗೆ ಸೊಂಟ ನೀಟಾಗಿ ಅಲ್ಲಿ ಶೇಪ್ ಬರುತ್ತೆ.
ಇವಾಗ ಚೆಸ್ಟ್ ಮೆಜರ್ ಮಾರ್ಕ್ ಆಗಿದೆ. ಇವಾಗ ನಾವು ವೇಸ್ಟ್ ಮೆಜರ್ನ ಇವಾಗ ಮೆಜರ್ ಟಾಪ್ ಕೊಟ್ಟಿದ್ದಾರಲ್ವ, ಅದರ ಅಳತೆ ಎಷ್ಟಿದೆ ಅಂತ ನೋಡಿ ವೇಸ್ಟ್ ಮೆಜರ್ಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಇವಾಗ ಇದು ಸೊಂಟ ಅಳತೆ 19 ಇಂಚ್ ಬರುತ್ತೆ ನೋಡಿ. 19 ಇಂಚ್ಗೆ ನಾನು ವೇಸ್ಟ್ ಮೆಜರ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಪ್ರತಿ ಸತಿನೂ ಅಷ್ಟೇ ನಾವು ಮಾರ್ಕ್ ಮಾಡ್ಕೊಳ್ಳುವಾಗ ಬಟ್ಟೆನ ಸರಿ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಇಲ್ಲ ಅಂದರೆ ರಿಂಕಲ್ಸ್ ಇದ್ದರೆ ಮೆಜರ್ ಕರೆಕ್ಟಾಗಿ ಬರಲ್ಲ ಟಾಪು. ಇವಾಗ ಅಪ್ಪರ್ ಚೆಸ್ಟ್ ಮೆಜರ್ ಮಾಡ್ಕೋತಾ ಇದ್ದೀನಿ ನಾನು. ಇವಾಗ ಓಪನ್ ಎಲ್ಲಿ ಬರುತ್ತೆ ಅಲ್ಲಿ. ಇವಾಗ ಅವರು ಮೆಜರ್ ಟಾಪ್ ಕೊಟ್ಟಿದ್ದಾರಲ್ವ, ಅದು ಎಲ್ಲಿ ಓಪನ್ ಬರುತ್ತೆ ಅಲ್ಲಿಗೆ ನಾವು ಅಪ್ಪರ್ ಚೆಸ್ಟು ಮಾರ್ಕ್ ಮಾಡ್ಕೋಬೇಕು. ಇವಾಗ ಟಾಪ್ ಓಪನ್ ಎಲ್ಲಿರುತ್ತೆ ಸೇಮ್ ಎರಡು ಕಡೆನೂ ಅಷ್ಟೇ ಆ ಓಪನ್ ಹತ್ರ ನೀಟಾಗಿ ಟಾಪ್ನ ಎಕ್ಸ್ಪೆಂಡ್ ಮಾಡಿ ನಾವು ಮಾರ್ಕ್ ಮಾಡ್ಕೋಬೇಕು. ಆವಾಗ ನಮ್ಗೆ ಅಪ್ಪರ್ ಚೆಸ್ಟ್ ಹತ್ರ ನೀಟಾಗಿ ಸ್ವಲ್ಪ ಪರ್ಫೆಕ್ಟ್ ಇರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಟೈಟ್ ಆದ್ರೂ ನಮಗೆ ಅಪ್ಪರ್ ಚೆಸ್ಟು ಟೈಟ್ ಅನಿಸುತ್ತೆ. ಹಂಗಾಗಿ ನಾವು ಎಕ್ಸ್ಪೆಂಡ್ ಮಾಡಿ ಕ್ಲಾತ್ನ ಮೆಜರ್ ಮಾಡ್ಕೋಬೇಕು. ಇವಾಗ ನಾನು ಸ್ಲೀವ್ ಮೆಜರ್ ಮಾಡ್ಕೋತಾ ಇದ್ದೀನಿ. ಸ್ಲೀವ್ ಮೆಜರ್ ಅವ್ರದ್ದು 9 ಇಂಚಿದೆ. ಅದರಲ್ಲಿ ನಾವು ಅರ್ಧ ಮಾಡ್ಕೋಬೇಕು. ಅರ್ಧ ಮಾಡಿಕೊಂಡ್ರೆ 4.5 ಇಂಚ್ ಬರುತ್ತೆ. ಇವಾಗ 4.5 ಇಂಚ್ಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. 4.5ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಪಕ್ಕ. ಇದನ್ನು ನಾವು ಹೇಗೆ 4.5 ಇಂಚ್ಗೆ ಮಾರ್ಕ್ ಮಾಡ್ಕೋತೀವಿ, ಸೇಮ್ ಆ ಕಡೆ ಸ್ಲೀವ್ನು ನಾವು 4.5 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಸ್ಲೀವು ಮತ್ತು upper chest, chest measure, waist measure ಎಲ್ಲ ಮಾರ್ಕ್ ಆಗಿದೆ. ಇವಾಗ ಏನು ಮಾರ್ಕ್ ಇದೆ ಅದಕ್ಕೆ ನಾವು ನೀಟಾಗಿ ಮಾರ್ಕ್ ಹಾಕ್ಕೊಂಡು ಹೋಗಬೇಕು. ಇವಾಗ ಮೊದಲಿಗೆ ಸ್ಲೀವ್ ಮಾರ್ಕ್ ಹಾಕ್ತಾಯಿದ್ದೀನಿ ನಾನು. ಇವಾಗ ಎಲ್ಲಿ ನಾವು 4.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವೋ ಅಲ್ಲಿಂದ ನಾವು ಕಂಕ್ಳು ಮೆಜರ್ ತನಕ, ಅಂದರೆ ನಾವು ಚೆಸ್ಟ್ ಮೆಜರ್ ತಗೊಂಡಿದ್ವಲ್ಲ ಅಲ್ಲಿಂದ ಒಂದು ಟೇಪ್ ನೇರ ಇಟ್ಕೊಂಡು ಸ್ವಲ್ಪ ಕ್ರಾಸಾಗಿ ಬರುತ್ತೆ. ಯಾಕಂದರೆ ನಮಗೆ 3/4 ಅಂದರೆ ಮೊಣ್ಕೈ ಹತ್ರ ನಮಗೆ ಸ್ವಲ್ಪ ಟೈಟ್ ಇರುತ್ತಲ್ವ, ಹಂಗೆ ಕ್ರಾಸ್ ಬರುತ್ತೆ. ನಾವು ಅದು ಹೇಗೆ ಕ್ರಾಸ್ ಬರುತ್ತೆ ಹಂಗೇ ಟೇಪ್ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಆವಾಗ ಪರ್ಫೆಕ್ಟ್ ಸ್ಲೀವ್ ಮೆಜರ್ ಬರುತ್ತೆ. ಇವಾಗ ನಾವು ಅಪ್ಪರ್ ಚೆಸ್ಟು ಮತ್ತು ಚೆಸ್ಟ್ ಮೆಜರು, ವೇಸ್ಟ್ ಮೆಜರು ಎಲ್ಲನೂ ಅಷ್ಟೇ ಬಟ್ಟೆ ನೀಟಾಗಿ ಸರಿ ಮಾಡಿಕೊಂಡು ರಿಂಕಲ್ಸ್ ಇಲ್ಲದೆ ಇದ್ದಂಗೆ ಸ್ಟ್ರೈಟ್ ಒಂದು ಮಾರ್ಕ್ ಮಾಡ್ಕೋಬೇಕು ಈ ಥರ. ಅಲ್ಲಿಗೆ ಸ್ಟಿಚ್ ಆರಾಮಾಗಿ ನಾವು ಒಂದೇ ನೀಟಾಗಿ ಸ್ಟಿಚ್ ಹಾಕೋಬೋದು. ಇಲ್ಲ ಅಂದರೆ ನಮಗೆ ಎಲ್ಲಿ ನೇರ ಬರುತ್ತೆ ಅಂತ ಗೊತ್ತಾಗಲ್ಲ. ಇವಾಗ ನಾವೇನು ಆ ಕಡೆ ಸ್ಲೀವು ಮತ್ತು ಬಾಡಿ ಫಿಟ್ಟಿಂಗ್ ಏನು ಮಾರ್ಕ್ ಮಾಡ್ಕೊಂಡ್ವಿ, ಈ ಕಡೆನೂ ಅಷ್ಟೇ ಟೇಪ್ ಇಟ್ಕೊಂಡು ನೀಟಾಗಿ ಸೇಮ್ ಅದೇ ಥರನೇ ನಾವು ಮಾರ್ಕ್ ಮಾಡ್ಕೋಬೇಕು.
ಇವಾಗ ಈ ಆಲ್ಟ್ರೇಷನ್ ಟಾಪ್ಗೆ ಪೂರ್ತಿ ಮಾರ್ಕಿಂಗ್ ಆಗಿದೆ. ಇವಾಗ ನಾನು ಸ್ಟಿಚ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ, ಸ್ಟಿಚ್ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಮತ್ತು ಇನ್ನೊಂದೇನೆಂದರೆ ಫ್ರೆಂಡ್, ನಾನು ಆವಾಗಲೇ ಹೇಳ್ದಂಗೆ ಲೆಂತ್ ನಾನೇನೂ ಹೆಚ್ಚು ಕಮ್ಮಿ ಮಾಡಲ್ಲ. ಯಾಕಂದರೆ ಅದೆಷ್ಟು ಲೆಂತ್ ಇರುತ್ತೆ ಅಷ್ಟೇ ಇರಲಿ ಅಂತ ಹೇಳ್ದೆ ಅಲ್ವಾ, ಹಾಗಾಗಿ ಅಷ್ಟೇ ಲೆಂತ್ ಬಿಡ್ತಾಯಿದ್ದೀನಿ ನಾನು. ನೋಡಿ ಫ್ರೆಂಡ್, ಮೊದಲಿಗೆ ನಾನು ಡ್ರೆಸ್ಸಲ್ಲಿ ಏನು ಸ್ಟಿಚ್ ಇದೆ ಶೋಲ್ಡರ್ ಹತ್ರ ಮತ್ತು ಕಂಕ್ಳ ಹತ್ರ, ಅದಕ್ಕೆ ನಾನು ಒಂದೊಂದು ಸ್ಟಿಚ್ ಹಾಕೋಬಿಡ್ತೀನಿ ಫಸ್ಟೇ. ಯಾಕಂದರೆ ಆಮೇಲೆ ಬಿಟ್ಟೋಗೋ ಚಾನ್ಸಸ್ ಇರುತ್ತೆ ಸ್ಟಿಚ್ಚು, ಹಂಗಾಗಿ ಮೊದಲೇ ಒಂದೊಂದು ಸ್ಟಿಚ್ ಹಾಕೋಬಿಡ್ಬೇಕು. ಇವಾಗ ನಾವು ಟಾಪ್ಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಬಾಡಿ ಮೆಜರು, ಸ್ಲೀವಿಂದ ಅಪ್ಪರ್ ಚೆಸ್ಟ್ವರೆಗೂ ಒಂದು ಗೆರೆ ನಾವು ಹಾಕಿದ್ದೀವಿ ಅಲ್ವಾ, ಇದಕ್ಕೇ ಗೆರೆ ಹಾಕೊಳ್ಳಿ ಅಂದಿದ್ದು, ನಮಗೆ ಪರ್ಫೆಕ್ಟಾಗಿ ಈಸಿಯಾಗಿ ಸ್ಟಿಚ್ ಹಾಕೋಬೋದಂತ. ಇವಾಗ ನಾನು ಅಲ್ಲಿಗೆ ಸ್ಟಿಚ್ ಹಾಕ್ತಾಯಿದ್ದೀನಿ ಇವಾಗ. ಮತ್ತು ಇನ್ನೊಂದೇನೆಂದರೆ ಫ್ರೆಂಡ್, ಇವಾಗ ನಾವು ಸ್ಟಿಚ್ ಹಾಕೊಂಡು ಹೋಗ್ತೀವಿ. ಹಾಕೊಂಡು ಹೋದಾಗ ನಾವು ಲಾಸ್ಟ್ ಅಪ್ಪರ್ ಚೆಸ್ಟ್ ಹತ್ರ ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲಿ ಜರ್ಕ್ ಹೊಡೆದು ಸ್ಟಾಪ್ ಮಾಡಬೇಕು. ಮತ್ತು ಅಪ್ಪರ್ ಚೆಸ್ಟಲ್ಲಿ ಮಾರ್ಕಿಂದ ಕೆಳಗಡೆಗೆ ನಾವು ಒಂಚೂರು ಸ್ಟಿಚ್ ಹಾಕೋಕೆ ಹೋಗಬಾರ್ದು. ಹಾಕಿದ್ರೆ ಏನಾಗುತ್ತೆ, ಸ್ವಲ್ಪ ಒಂಚೂರು ಕೆಳಗಡೆ ಹೋದ್ರೂ ಅಪ್ಪರ್ ಚೆಸ್ಟ್ ಹತ್ರ ಟೈಟ್ ಆಗುತ್ತೆ. ಇವಾಗ ಮತ್ತೆ ಇನ್ನೂ ಒಂದೇನೆಂದರೆ, ಇಲ್ಲಿ ಕಂಕ್ಳ ಹತ್ರ ನಮಗೆ ಈ ಥರ VL ನೀಟಾಗಿ ಶೇಪ್ ಬರಬೇಕು. ನಮಗೆ ಕರು ಶೇಪ್ ಏನಾದರೂ ಕೊಡ್ತು ಕಂಕ್ಳ ಹತ್ರ ಅಂದರೆ ಪರ್ಫೆಕ್ಟಾಗಿ ಕಂಕ್ಳ ಹತ್ರ ಚೆಸ್ಟ್ ಮೆಜರ್ ನೀಟಾಗಿ ಕೂರಲ್ಲ. ನೋಡಿ, ಈ ಥರ ಟರ್ನ್ ಮಾಡಿಕೊಂಡು ನಾವು ಸ್ಟಿಚ್ ಹಾಕೋಬೇಕು. ಮತ್ತು ನಾವು ಡ್ರೆಸ್ಗೆ ಸ್ಟಿಚ್ ಹಾಕೊಳ್ಳುವಾಗ 3 ಸ್ಟಿಚ್ ಹಾಕೋಬೇಕು. ಯಾಕಂದರೆ ನಮಗೆ 3 ಸ್ಟಿಚ್ ಹಾಕ್ಕೊಂಡ್ರೆ ಅಕಸ್ಮಾತ್ ನಾವು ದಪ್ಪ ಆಯಿತು ಅಂದರೆ ಸ್ಟಿಚ್ ಬಿಡಿಸ್ಕೊಳ್ಳೋದಕ್ಕೋಸ್ಕರ ಆಲ್ರೆಡಿ ನಾವು 3 ಸ್ಟಿಚ್ ಹಾಕ್ಕೊಂಡ್ರೆ ಈಸಿ ಆಗುತ್ತೆ ಆಮೇಲೆ ಸ್ಟಿಚ್ ಬಿಡಿಸೋದಕ್ಕೆ. ನೋಡಿ, ಇವಾಗ ನಾವು ಸ್ಟಿಚ್ ಹಾಕ್ತೀವಿ ಅಲ್ವಾ, ಸೇಮ್ ಬ್ಲೌಸ್ಗೆ ನಾವು ಹೇಗೆ ಡಿಸ್ಟೆನ್ಸಲ್ಲಿ ನಾವು ಸ್ಟಿಚ್ ಹಾಕೋತೀವಿ, 3 ಸ್ಟಿಚ್ಚು ಅಥವಾ 4 ಹೆಂಗೆ ಬೇಕು ಹಂಗೆ, ಅದೇ ಥರನೇ ಇದಕ್ಕೂ ಅಷ್ಟೇ ಡಿಸ್ಟೆನ್ಸ್ ಸೇಮ್ ಅಷ್ಟೇ ಇದ್ದು ನಾವು ಸ್ಟಿಚ್ ಹಾಕೋಬೇಕು. ಸೇಮ್ ನಾವು ಈ ಕಡೆ ಹೇಗೆ ಹಾಕೊಂಡ್ವಿ ಸ್ಟಿಚ್ಚು, ಆ ಕಡೆನೂ ಸೇಮ್ ಅದೇ ಥರನೇ ನಾವು 3 ಸ್ಟಿಚ್ ಹಾಕೋಬೇಕು.
ಇಲ್ಲಿ ನೋಡಿ ಹೇಗೆ ನಾವು ಇಲ್ಲಿ ಮೂಲೆ ಕರೆಕ್ಟಾಗಿ ನಾವು ಒಂದು ಸ್ಟಿಚ್ ಪಕ್ಕನೇ ನೀಟಾಗಿ ಅದೇ ಸ್ಟಿಚ್ ಮೇಲೆ ಇನ್ನೊಂದು ಸ್ಟಿಚ್ ಕೂರಬೇಕು, ಹಂಗೆ ಹಾಕೋಬೇಕು. ನೋಡಿ ಈ ಥರ ಗ್ಯಾಪಲ್ಲಿ ನಾವು ಹಾಕೋಬಾರ್ದು, ಒಂದಕ್ಕೊಂದು ಟಚ್ಚಲ್ಲಿರಬೇಕು ಸ್ಟಿಚ್ಚು. ನೋಡಿ ಯಾವ ಥರ ಅಂದರೆ ಈ ಥರ ಮೇಲ್ಗಡೆಯಿಂದೆಲ್ಲ ಒಂದು ಡಿಸ್ಟೆನ್ಸ್ ಇರಬೇಕು, ಕೆಳಗಡೆ ಬಂದು ಒಂದು ಸ್ಟಿಚ್ ಒಂದು ಟಚ್ ಆಗಬೇಕು, ಹಂಗಿರ್ಬೇಕು ಸ್ಟಿಚ್ಚು. ಮತ್ತು ನಾವು ಸ್ಟಿಚ್ ಹಾಕೋಬೇಕಾದ್ರೂ ಅಷ್ಟೇ ಬಟ್ಟೆನ ನೀಟಾಗಿ ಸರಿ ಮಾಡ್ಕೊಂಡು ಸ್ಟಿಚ್ ಹಾಕೋಬೇಕು. ನೋಡಿ ಹಿಂಗೆ ಒಂಚೂರು ಮೇಲೆ ಹಿಂಗೆ ಬಟ್ಟೆ ರಿಂಕಲ್ಸ್ ಹಂಗೆ ಕೂತ್ಕೊಬಿಟ್ರು ನಮಗೆ ಬಾಡಿ ಫಿಟ್ಟಿಂಗ್ ಕರೆಕ್ಟ್ ಮೆಜರ್ ಬರಲ್ಲ. ಲಾಸ್ಟ್ ಮೆಜರಿಂದ ನೀಟಾಗಿ ಜರ್ಕೊಡ್ದು ನಾವು ಸ್ಟಿಚ್ ಹಾಕೋಬೇಕು. ಯಾಕಂದರೆ ಫಸ್ಟು ಲಾಸ್ಟಲ್ಲಿ ನಾವು ಜರ್ಕೊಡಿಲಿಲ್ಲ ಅಂದರೆ ಸ್ಟಿಚ್ ಬಿಟ್ಟೋಗ್ಬಿಡುತ್ತೆ. ಹಂಗಾಗಿ ಫಸ್ಟು ಲಾಸ್ಟು ಜರ್ಕೊಡ್ಕೋಬೇಕು ಸ್ಟಿಚ್ನ. ನೋಡಿ ಇವಾಗ ಆ ಕಡೆ ಏನು ಸ್ಟಿಚ್ ಆಗಿದೆ ಈ ಕಡೆನೂ ಸೇಮ್ 3 3 ಸ್ಟಿಚ್ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಸೈಡ್ ಸ್ಟಿಚ್ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನೇ ಇದ್ರೂ ನಾವು ಓಪನ್ ಇಡೋದು ಬಾಕಿ. ಇವಾಗ ಅಪ್ಪರ್ ಚೆಸ್ಟ್ ಏನು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ಲಿಂದ ಓಪನ್ ಮಾಡ್ಕೋಬೇಕು. ಇವಾಗ ಫಸ್ಟು ನಾವು ಸ್ಟಿಚ್ ಸೈಡ್ ಓಪನ್ ಇರುತ್ತಲ್ವ, ಅದನ್ನು ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ಲಿಂದ ಕೆಳಗಡೆ ಸ್ವಲ್ಪ ಸ್ಟಿಚ್ ಆಗಿಬಿಟ್ಟಿದೆ ಅಲ್ವ ಅಲ್ಲಿ ರೆಡಿ ಟಾಪಲ್ಲಿ, ಅದನ್ನೆಲ್ಲ ನಾವು ಓಪನ್ ಮಾಡ್ಕೋಬೇಕು. ಸ್ಟಿಚ್ ಹೇಗೆ ಬಿಡಿಸ್ಕೋಬೇಕಂದ್ರೆ ಓಪನಿಂದ, ಅಂದರೆ ಅವರು ರೆಡಿ ಟಾಪಲ್ಲಿ ಎಷ್ಟು ಓಪನ್ ಕೊಟ್ಟಿದ್ದಾರೆ ಅದರಿಂದ ಮೇಲ್ಗಡೆಗೆ 1.5 ಇಂಚಷ್ಟು ಮತ್ತು ಕೆಳಗಡೆ ಒಂದು 3 ಇಂಚಷ್ಟು ನಾವು ಸ್ಟಿಚ್ ಬಿಡಿಸ್ಕೋಬೇಕು. ಆವಾಗ ನಮ್ಗೆ ಈಸಿಯಾಗಿ ಫೋಲ್ಡಿಂಗ್ ಮಾಡೋಕ್ಕೆ ಸರಿ ಹೋಗುತ್ತೆ ಓಪನ್ನು.
ಇವಾಗ ನಾವು ಓಪನ್ದು ಸ್ಟಿಚ್ ಎಲ್ಲ ಬಿಡಿಸಿದ್ವಿ ಅಲ್ವಾ, ಇವಾಗ ಸೈಡ್ ಓವರ್ಲಾಕ್ ಕೊಟ್ಟಿರ್ತಾರಲ್ವ, ಆ ಓವರ್ಲಾಕ್ನ ನಾವು ಬಿಚ್ಚಬೇಕು. ಅದ್ರ ಬದಲು ನಾವು ಒಂದು ಸ್ವಲ್ಪ 1.5 ಇಂಚಷ್ಟು ಕಟ್ ಮಾಡಿಬಿಟ್ರೆ ಸೈಡಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಬಟ್ಟೆ ಅಲ್ವಾ. ನೋಡಿ, ಒಂದು ಸ್ವಲ್ಪ ಅಷ್ಟು ಕಟ್ ಮಾಡ್ಕೋಬೇಕು, ಇಷ್ಟೇ, ಏನು ವೇಸ್ಟ್ ಆಗಲ್ಲ ಬಟ್ಟೆ, ಅಷ್ಟು ಕಟ್ ಮಾಡಿ ಬಿಸಾಕ್ಬಿಡಿ. ನೋಡಿ, ಡ್ರೆಸ್ದು ಸ್ಟಿಚ್ಚೆಲ್ಲ ಬಿಡಿಸಿ ಸ್ವಲ್ಪ ಓವರ್ಲಾಕ್ ಎಲ್ಲ ಕಟ್ ಮಾಡಿದ್ಮೇಲೆ ನಮಗೆ ಡ್ರೆಸ್ ಓಪನ್ ಇಡೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಆ ಥರ ಬಿಡಿಸಿದ್ದು. ಸೇಮ್ ಆ ಕಡೆ ನಾವು ಹೇಗೆ ಮಾಡಿದ್ವಿ ಸ್ಟಿಚ್ ಬಿಡಿಸಿದ್ವಿ, ಈ ಕಡೆನೂ ಅಷ್ಟೇ ಸೇಮ್ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಬಿಡಿಸ್ಕೋಬೇಕು. ನೋಡಿ, ಇವಾಗ ಆ ಕಡೆ ನಾವು ಹೇಗೆ ಡ್ರೆಸ್ ಓಪನ್ ಮಾಡ್ಕೊಂಡ್ವಿ, ಈ ಕಡೆನೂ ಅಷ್ಟೇ ಓಪನ್ ಮಾಡ್ಕೊಂಡ್ವಿ ಅದೇ ಥರನೇ. ಇವಾಗ ಡ್ರೆಸ್ ಮೆಜರ್ ಟಾಪ್ ಏನು ಕೊಟ್ಟಿದ್ದಾರೆ ಅದನ್ನೇ ನಾವು ಅದೇ ಥರ ನೋಡಿ ಇಲ್ಲಿ ಓಪನ್ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ ಈಗ ತೋರಿಸ್ತೀನಿ. ಇಲ್ಲಿ ನೋಡಿ ಹೇಗೆ ಅಲ್ಲಿ ಬಾಕ್ಸ್ ಥರ ಓಪನ್ ಬಂದಿದೆ, ಅದೇ ಥರನೇ ಇಲ್ಲೂ ನಾವು ಹಂಗೆ ಕೊಟ್ಕೋಬೇಕು. ನಮಗೆ ರೆಡಿ ಟಾಪಲ್ಲೇ ಹಂಗೆ ನೀಟಾಗಿ ನಮಗೆ ಓಪನ್ ಕೊಟ್ಟಿರಲ್ಲ, ಒಂದೊಂದು ಟಾಪಲ್ಲಿ ಕೊಟ್ಟಿರ್ತಾರೆ ನೀಟಾಗಿ, ಒಂದೊಂದ್ರಲ್ಲಿ ಕೊಟ್ಟಿರೋಲ್ಲ. ಇದ್ರಲ್ಲಿ ಸುಮ್ಮನೆ ಹಂಗೆ ಅಟ್ಯಾಚ್ ಮಾಡಿದರು, ನಾನು ಮತ್ತೆ ಓಪನ್ ಕೊಡ್ತಾಯಿದ್ದೀನಿ. ಆವಾಗ ನಮಗೆ ಡ್ರೆಸ್ ನೀಟಾಗಿ ಫಿಟ್ಟಿಂಗ್ ಕೂರುತ್ತೆ. ನೋಡಿ, ಇವಾಗ ನಾವು ಓಪನಿಂಗ್ ಫೋಲ್ಡ್ ಮಾಡ್ಕೋತೀವಲ್ವ, ನಾವು ಫಸ್ಟು ಮೇಲ್ಗಡೆ ಅಪ್ಪರ್ ಚೆಸ್ಟ್ ಹತ್ರ ನಾವು ಫಸ್ಟು ನೋಡ್ಬೇಕು ಫೋಲ್ಡಿಂಗ್ ಮಾಡಿ ಎಷ್ಟು ಬಟ್ಟೆ ಬೇಕಾಗುತ್ತೆ ಫೋಲ್ಡಿಂಗ್ಗೆ ಅನ್ನೋದ್ರ ಮೇಲೆ ನಾವು ಕೆಳಗಡೆ ಅಂದರೆ ಟಾಪ್ ಬಾರ್ಡರ್ ಇರುತ್ತೆ ಅಲ್ವಾ, ಅಲ್ಲಿಂದ ನಾವು ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ನಾವು ಡ್ರೆಸ್ ಬಾರ್ಡರು ಮತ್ತು ಅಪ್ಪರ್ ಚೆಸ್ಟ್ ಹತ್ರ ನಾವು ಕಮ್ಮಿ ಜಾಸ್ತಿ ಫೋಲ್ಡಿಂಗ್ ಮಾಡ್ಕೊಳಕ್ಕಾಗಲ್ಲ. ಫಸ್ಟೇ ನಾವು ಅಪ್ಪರ್ ಚೆಸ್ಟ್ ಹತ್ರ ಮೆಜರ್ ಮಾಡ್ಕೋಬೇಕು ಎಷ್ಟು ಫೋಲ್ಡಿಂಗ್ ಮಾಡ್ಕೋಬೋದಂತ ಬಟ್ಟೆನ. ನೋಡಿ, ಬಾರ್ಡರು ನಾನೇನು ಇದನ್ನು ಫೋಲ್ಡಿಂಗ್ ಅಷ್ಟೇ ಅಲ್ಲಿ ಮೇಲೆ ನೋಡ್ಕೊಂಡೆ ಅಲ್ವಾ, ಅಷ್ಟೇ ನಾನು ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ ಫ್ರೆಂಡ್, ಇಲ್ಲಿ ಓಪನ್ ಇಡ್ತೀವಿ ಅಲ್ವಾ ನಾವು ಅಪ್ಪರ್ ಚೆಸ್ಟ್ ಹತ್ರ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡಿದ್ದೀವಲ್ವ, ಅಲ್ಲಿ ಕ್ಲೀನಾಗಿ ನಾವು ಮೂಲೆ ಥರ ಟರ್ನ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅಲ್ಲಿ ಬಾಕ್ಸ್ ಥರ ಬರುತ್ತೆ ಅಲ್ವಾ ಓಪನ್ ಹತ್ರ, ಹಂಗೆ ಬರಲ್ಲ. ಇಲ್ಲ ಅಂದರೆ ನೋಡಿ ಹಿಂಗೆ ನೀಟಾಗಿ ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಅಲ್ಲಿ ಟರ್ನ್ ಮಾಡ್ಕೋಬೇಕು ನಾವು.
ಇವಾಗ ನಾವು ಬಾರ್ಡರ್ ಹತ್ರ ಕಟ್ ಮಾಡ್ಕೋತೀವಿ ಅಂದರೆ ನಾವು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇವಾಗ ಅದು ಲೆಂತ್ ಎಷ್ಟಿದೆ ಟಾಪು ಅಷ್ಟು ಲೆಂತಿಗೆ ನಾವು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇಲ್ದಿದ್ರೆ ಏನು ಮಾಡೋದೇನು ಬೇಡ. ಇವಾಗ ನಾನು ಈ ಟಾಪ್ ಎನ್ನು ಮೇಲೆ ಲೆಂತ್ ಏನು ಕಟ್ ಮಾಡಲ್ಲ, ನಾನು ಹಂಗೇನೆ ಸ್ಟಿಚ್ ಮಾಡ್ಕೋತೀನಿ ಅಷ್ಟೇ. ಇವಾಗ ನಾನು ಆ ಕಡೆ ಹೇಗೆ ಓಪನ್ ಇಟ್ಟೆ ಡ್ರೆಸ್ಗೆ, ಈ ಕಡೆನೂ ಅಷ್ಟೇ ಸೇಮ್ ಅದೇ ಥರನೇ ಓಪನ್ ಇಟ್ಕೋಬೇಕು. ಇವಾಗ ಎರಡೂ ಕಡೆ ಸ್ಟಿಚ್ ಆಗಿದೆ. ಇವಾಗ ಇನ್ನೊಂದೇನೆಂದರೆ ಫ್ರೆಂಡ್, ಇವಾಗ ನಾವು ಡ್ರೆಸ್ ಸ್ಟಿಚ್ ಮಾಡ್ಕೋತೀವಲ್ವ ಪೀಸ್ ತಗೊಂಡು, ಅದಕ್ಕೆ ಎರಡೇ ಸ್ಟಿಚ್ ಹಾಕ್ತಾರೆ ಅಂದರೆ ಓಪನ್ಗೆ ನೋಡಿ ಈ ಥರ. ಇವಾಗ ನಾನು ಈ ಥರ ರೆಡಿ ಟಾಪ್ ತೊಗೊಂಡಿರೋದಕ್ಕೆ ಏನು ಮಾಡ್ತಾಯಿದ್ದೀನಿ, ಒಂದೇ ಸ್ಟಿಚ್ ಹಾಕ್ತಾಯಿದ್ದೀನಿ. ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ನೀಟಾಗಿ ಒಂಥರ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಇವಾಗ ನಾವು ಈ ಥರ ಒಂದೇ ಸ್ಟಿಚ್ ಹಾಕ್ಕೊಂಡು ನೀಟಾಗಿ ಐರನ್ ಮಾಡ್ಕೊಬಿಟ್ರೆ ಏನಾಗುತ್ತೆ, ಫಿಟ್ಟಾಗಿ ನೀಟಾಗಿ ಕೂರುತ್ತೆ. ಹಂಗಾಗಿ ನಾನು ಇದಕ್ಕೆ ಒಂದೇ ಸ್ಟಿಚ್ ಹಾಕಿದ್ದೀನಿ. ಇವಾಗ ಡ್ರೆಸ್ ಆಲ್ಟ್ರೇಷನ್ ಮುಗ್ದಿದೆ. ಇವಾಗ ನೋಡಿ, ಈ ಟಾಪು 4XL ಇದೆ. 4XLನ ನಾನು XXL ಮಾಡಬೇಕು. XXL ಮಾಡಬೇಕಂದ್ರೆ ಇವಾಗ ಶೋಲ್ಡರ್ ಜಾಸ್ತಿ ಇರುತ್ತೆ 4XLದು ಟಾಪು. ಇವಾಗ ನಾವು 4XL ಟಾಪ್ನ ಶೋಲ್ಡರು ಕಮ್ಮಿ ಮಾಡಬೇಕು, ಮತ್ತು ಕಂಕ್ಳ ಹತ್ರನೂ ಅಷ್ಟೇ ನಮಗೆ ಚೆಸ್ಟ್ ಮೆಜರ್ ಪಕ್ಕ ಬರಬೇಕು ಅಂದರೆ ನಾವೇನು ಮಾಡಬೇಕು, ಶೇಪ್ ತಗೋಬೇಕು. ಇವಾಗ ಆಲ್ಟ್ರೇಷನ್ ಟಾಪ್ ಕೊಟ್ಟಿದ್ರಲ್ವ, ಅದೇ ಅಳತೆಗೆ ಈಗ ಅದು XXL ಇದೆ ಅಂದರೆ ಅದೇ ಅಳತೆಗೆ ಯಾವ ಥರ ಇದನ್ನು ಮಾಡ್ಕೋಬೇಕು ನಾವು 4XL ಟಾಪ್ನ ಅಂತಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಆ ಟಾಪ್ನ ಹೇಗೆ ಮೆಜರ್ ತಗೊಂಡೆ ಅದೇ ಥರನೇ ಇದನ್ನು ತಗೋತಾ ಇದ್ದೀನಿ. ಇವಾಗ chest measure, waist measure, upper chest measure ಎಲ್ಲನೂ ಸೇಮ್ ನಾನು ಅದಕ್ಕೆ ಹೇಗೆ ತಗೊಂಡೆ ಅದೇ ಥರನೇ ತಗೋತೀನಿ. ಬಟ್ ಏನಂತ ಅಂದರೆ ಇದು 4XL top ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾಸ್ ಆ ಕಡೆ ಈ ಕಡೆ ಬಟ್ಟೆ ಮಿಕ್ಕುತ್ತೆ. ಅದರಲ್ಲಿ ನಾವು ಹೇಗೆ ಓಪನ್ ಹತ್ರ ನಾವು ಎಷ್ಟು ಅಂದರೆ ಮೆಜರ್ ತಗೊಂಡು ನಾವು ಇನ್ನು ಮಿಕ್ಕದ ಬಟ್ಟೆ ಎಲ್ಲ ಕಟ್ ಮಾಡಬೇಕಂತ ತೋರಿಸ್ತೀನಿ.
ಇವಾಗ ನೋಡಿ, ಅಪ್ಪರ್ ಚೆಸ್ಟ್ ಹತ್ರ ಜಾಸ್ತಿ ಬಟ್ಟೆ ಬಂತು, ಆ ಟಾಪ್ಗಿಂತ ಜಾಸ್ತಿ ಬಂದಿದೆ ಇದು. ಇವಾಗ ನಾನು ಈ ಬಟ್ಟೆನ ನಾನು ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಾವು ಜಾಸ್ತಿ ಫೋಲ್ಡಿಂಗ್ನ ನಾವು ಹಿಂಗೆ ಒಳಗಡೆಗೆ ಸೇರಿಸಿ ಓಪನ್ನು ನಾವು ಫೋಲ್ಡಿಂಗ್ ಮಾಡಿದಾಗ ಏನಾಗುತ್ತೆ, ಬಟ್ಟೆ ತುಂಬ ದಪ್ಪ ಕಾಣಿಸುತ್ತೆ ಸೈಡ್ ಓಪನ್ನು. ಹಂಗಾಗಿ ಏನು ಮಾಡಬೇಕು, ಕರೆಕ್ಟಾಗಿ ನಮ್ಗೆ 1 ಇಂಚಷ್ಟು ನಮಗೆ ಬಟ್ಟೆ ಬಿಟ್ಕೊಂಡು ಇನ್ನು ಮಿಕ್ಕದ್ದೆಲ್ಲ ನಾವೇನು ಮಾಡಬೇಕು, ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಬಿಡ್ಬೇಕು. ಅದಕ್ಕೆ ಎಷ್ಟೇ ಬಟ್ಟೆ ಮಿಕ್ಕಲಿ ನಮಗೆ 1 ಇಂಚಷ್ಟಕ್ಕೆ ಮೇಲೆ ಬೇಡ, ಫೋಲ್ಡಿಂಗ್ ನಮ್ಗೆ ಅಷ್ಟೇ ಸಾಕು. ಇವಾಗ ನಾನು ಈ ಟಾಪ್ನ ಕಟ್ ಮಾಡ್ತಾ ಇಲ್ಲ, ಅಂದರೆ ನಾನು ನಿಮಗೆ ತೋರ್ಸೋದಕ್ಕೋಸ್ಕರ ನಾನು ಈ ಟಾಪ್ನ ಮಾರ್ಕ್ ಮಾಡಿ ತೋರಿಸ್ದೆ ಅಷ್ಟೇ. ನೋಡಿ, ಇವಾಗ ನಾವು ಲೆಂತು ಟಾಪ್ ಲೆಂತ್ ಹೆಂಗೆ ಕಟ್ ಮಾಡ್ಕೋಬೇಕಂದ್ರೆ, ಇವಾಗ ನಮಗೆ 3 ಇಂಚ್ ಲೆಂತ್ ಕಟ್ ಮಾಡಬೇಕಂತ ಅಂದರೆ ನಾವು 2 ಇಂಚ್ ಲೆಂತ್ ಕಟ್ ಮಾಡ್ಕೋಬೇಕಾಗತ್ತೆ. 2 ಇಂಚ್ ಲೆಂತ್ ಯಾಕೆ ಅಂದರೆ 3 ಇಂಚಿಗೆ ಪಕ್ಕ ನಮಗೆ ಮೆಜರ್ ಬರಬೇಕು ಅಂದರೆ 2 ಇಂಚಿಗೆ ಲೆಂತ್ ಕಟ್ ಮಾಡಿಕೊಂಡು 1 ಇಂಚ್ ಫೋಲ್ಡಿಂಗ್ ಮಾಡ್ಕೋಬೇಕು. ಹಂಗಾಗಿ ನೋಡಿ, ಇಷ್ಟು ನಾವು ಮಾರ್ಕ್ ಮಾಡಿಕೊಂಡ್ರೆ 1 ಇಂಚ್ ಕೆಳಗಡೆ ಡೌನಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಅದು ಫೋಲ್ಡಿಂಗ್ ಪಕ್ಕ ಹೋಗುತ್ತೆ, ಆವಾಗ ನಮಗೆ 3 ಇಂಚ್ ಪಕ್ಕ ಬರುತ್ತೆ ಮೆಜರು. ಇನ್ನು ನಾವು ಈ ಶೋಲ್ಡರ್ ಹತ್ರ ಹೇಗೆ ನಾವು ಕಮ್ಮಿ ಮಾಡ್ಕೋಬೇಕಂತ ಅಂದರೆ, ಇವಾಗ ಈ ಶೋಲ್ಡರ್ ಇಷ್ಟಿದೆ, ಯಾಕಂದರೆ ಅದು 4XL ಅಲ್ವಾ ಟಾಪು, ಹಂಗಾಗಿ ನೋಡಿ ಈ ಮೆಜರ್ ಟಾಪಲ್ಲಿ 2 2 ಕಾಲಿದೆ ಅಷ್ಟೇ ಶೋಲ್ಡರ್. ಇವಾಗ ಅಷ್ಟಕ್ಕೆ ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ಇವಾಗ ಇದು ಎಷ್ಟಿದೆ ಶೋಲ್ಡರ್ ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡು ಒಂದು ಅರ್ಧ ಇಂಚು ನಾವು ಅಂದರೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಮಾರ್ಕ್ ಹಾಕೋಬೇಕು. ನೋಡಿ ಈ ಥರ. ಇವಾಗ ಮಾರ್ಕ್ ಹಾಕೊಂಡ್ಮೇಲೆ ನಾವೇನು ಮಾಡಬೇಕು, ಕರು ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು ಕಂಕ್ಳ ಹತ್ರ.
ನೋಡಿ, ಈ ಥರ ನಾವು ಶೇಪ್ನ ನಾವು ಎಲ್ಲಿಂದ ಸ್ಲೋಪ್ ತಗೋಬೇಕಂದ್ರೆ ತೋರಿಸ್ತೀನಿ ನೋಡಿ. ಈ ಡ್ರೆಸ್ಗೂ ಅಷ್ಟೇ, ನಾನು ಸ್ಲೀವ್ ಏನು ನಾನು ಆಲ್ಟ್ರೇಷನ್ ಮಾಡಲ್ಲ. ಇನ್ನೊಂದು ವಿಡಿಯೋದಲ್ಲಿ ಯಾವುದ್ರಲ್ಲಾದ್ರೂ ಸ್ಲೀವ್ ಆಲ್ಟ್ರೇಷನ್ ಮಾಡೋದು ತೋರಿಸ್ತೀನಿ. ಅಂದರೆ ಸ್ಲೀವ್ ಆಲ್ಟ್ರೇಷನ್ ಅಂದರೆ ಹಾಫ್ ಸ್ಲೀವ್ ಬೇಕು ಅಂತಾರಲ್ವ, ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಬೇಕಾದರೆ ತೋರಿಸ್ತೀನಿ. ಇವಾಗ ನೋಡಿ, ಇದನ್ನು ಎಲ್ಲಿಂದ ನಾವು ಸ್ಲೋಪ್ ತಗೋಬೇಕಂದ್ರೆ ಇವಾಗ ಕಂಕ್ಳು ಅಂದರೆ ಚೆಸ್ಟ್ ಮೆಜರ್ ಎಲ್ಲಿದೆ ಅಲ್ಲಿಂದ ನಾವು 2.5 ಇಂಚಿಂದ ನಾವು ಸ್ಲೋಪ್ ತಗೋಬೇಕು. ಅಲ್ಲಿ ಆವಾಗ ನಮಗೆ ಚೆಸ್ಟ್ ಮೆಜರ್ ಹತ್ರ ಟೈಟ್ ಆಗಲ್ಲ. ನೋಡಿ, ಇವಾಗ ನಾವು ಈ ಥರ ಶೇಪ್ ತಗೊಳ್ದೇನೆ ನಾವು ಸ್ಲೋಪಲ್ಲಿ ಸ್ಟ್ರೈಟಾಗಿ ನಾವು ಮಾರ್ಕ್ ಮಾಡ್ಕೋತೀವಿ ಅಂದರೆ ನೋಡಿ, ಈ ಥರ ಬರ್ದೇನೆ ಪಕ್ಕದಲ್ಲಿ ನಾವು ಸ್ಟ್ರೈಟಲ್ಲಿ ಹಿಂಗೆ ಮಾರ್ಕ್ ಮಾಡ್ಕೋತೀವಿ ಅಂದರೆ ಏನಾಗುತ್ತೆ, ನಮಗೆ ಚೆಸ್ಟ್ ಹತ್ರ ಟೈಟ್ ಆಗಿಬಿಡುತ್ತೆ. ಹಂಗಾಗಿ 2.5 ಇಂಚಿಂದ ಕಂಕ್ಲಿಂದ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಸ್ಲೋಪ್ ತಗೋಬೇಕು ಅಂತ ಹೇಳಿದ್ದು ನಾನು. ಇನ್ನೆಲ್ಲ ಸೇಮ್ ನಾನು ಆ ಟಾಪ್ ಹೇಗೆ ಆಲ್ಟ್ರ್ ಮಾಡಿದೆ ಹಂಗೇ ಮಾಡೋದು. ಆದರೆ ಇದು 4XL top ಆಗಿದ್ದರಿಂದ ನಾನು ಈ ಥರ ಶೋಲ್ಡರು ಮತ್ತು ಕಂಕ್ಳ ಹತ್ರ ನಾವು ಹೇಗೆ ಶೇಪ್ ತಗೋಬೇಕು ಅನ್ನೋದನ್ನು ತೋರಿಸ್ದೆ. 4XL, 5XL ಯಾವುದಕ್ಕಾದ್ರೂ ಅಷ್ಟೇ ನಾವು ಈ ಥರ ಶೋಲ್ಡರ್ ಮತ್ತು ಕಂಕ್ಳ ಹತ್ರ ನಾವು ಶೇಪ್ ತಗೊಂಡ್ರೆ ಪಕ್ಕ ಚೆಸ್ಟ್ ಮೆಜರ್ ಬರುತ್ತೆ. ಅದಕ್ಕೆ ನಾನು ಈ ಟಾಪ್ನ ತೋರಿಸಿದ್ದು. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, ತುಂಬ ಧನ್ಯವಾದಗಳು. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.